ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಬೆಂಗಳೂರಿನ ಅಶ್ವಿನಿ ಶಿವ. ನನ್ನ ಪತಿಗೆ ಅವರ ಪ್ರಾಜೆಕ್ಟ್ ಕಾರ್ಯದ ಸಲುವಾಗಿ ಅಮೇರಿಕಾಗೆ ಪ್ರಯಾಣ ಮಾಡುವ ಅವಕಾಶ ದೊರಕಿತ್ತು. ದುರದೃಷ್ಟವಶಾತ್ ಚೆನ್ನೈನಲ್ಲಿರುವ ಅಮೆರಿಕ ದೂತವಾಸದಲ್ಲಿ ವೀಸಾ ಸಂದರ್ಶನಕ್ಕೆ ಹಾಜರಾದ ನಂತರ ಅಧಿಕಾರಿಗಳು ಎಚ್ ಒನ್ ಬಿ ವೀಸಾವನ್ನು ತಡೆಹಿಡಿದರು. ಈ ವೀಸಾ ತಡೆಯಿಂದ ಅವರು ಬಹಳ ಚಿಂತಿತರಾಗಿದ್ದರು. ಅವರ ಎಲ್ಲ ಯೋಜನೆಗಳು ಅಸ್ತವ್ಯಸ್ತವಾಗುತ್ತಿದ್ದವು. ನಾವಿಬ್ಬರೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಶರಣಾದೆವು. ಒಂದು ಸಂಕಲ್ಪವನ್ನು ತೆಗೆದುಕೊಂಡೆವು. ಇಪ್ಪತ್ತೊಂದು ದಿನಗಳ ಕಾಲ ನಾವು ಪ್ರತಿದಿನ ವೀಸಾ ಅನುಮೋದನೆ ಆಗಿ ಅವರು ಅಮೇರಿಕಾಗೆ ಪ್ರಯಾಣ ಮಾಡಬೇಕು ಎಂದು ಪ್ರಾರ್ಥಿಸಿ ನೂರ ಎಂಟು ಬಾರಿ ಪರಮಶಕ್ತಿಯುತ ಜೈಬೋಲೋ ಪ್ರಾರ್ಥನೆಯನ್ನು ಜಪ ಮಾಡತೊಡಗಿದೆವು. ನಾವು ಸತ್ಯಲೋಕದಲ್ಲಿನ ವಿದ್ಯಾಹೋಮದಲ್ಲಿಯೂ ಭಾಗವಹಿಸಿದೆವು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ನಮ್ಮ ಸಂಕಲ್ಪ ಪೂಜೆಯ ಕೊನೆಯ ದಿನದಂದು ಅವರ ವೀಸಾ ಪವಾಡ ಸದೃಶವಾಗಿ ಅನುಮೋದಿಸಲ್ಪಟ್ಟಿತ್ತು. ಹೃತ್ಪೂರ್ವಕ ಕೃತಜ್ಞತೆಯೊಂದಿಗೆ ನನ್ನ ಪತಿ ಅಮೆರಿಕಾದ ಟೆಕ್ಸಾಸ್ಗೆ ಪ್ರಯಾಣಿಸಿದರು. ನನ್ನ ದೈವಿಕ ಪೋಷಕರಾದ ಶ್ರೀ ಅಮ್ಮ ಭಗವಾನ್ ಯಾವುದೇ ಅದ್ಭುತವನ್ನು ಮಾಡಬಲ್ಲರು. ನನ್ನ ದೈವಿಕ ಅಪ್ಪ ಮತ್ತು ಅಮ್ಮ, ನಿಮಗೆ ಅಪಾರವಾದ ಧನ್ಯವಾದಗಳು. ನಾವು ಸದಾ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಶರಣಾಗಿರುತ್ತೇವೆ. ನಮ್ಮ ಮೇಲಿನ ಅವರ ಅಪರಿಮಿತ ಪ್ರೀತಿಯನ್ನು ವಿವರಿಸಲು ಯಾವ ಪದಗಳೂ ಸಮರ್ಪಕವಾಗಲಾರವು.